S L ಭೈರಪ್ಪನವರು ಕ್ರಾಂತಿಕಾರಿ ಸಾಹಿತಿ ಅಂತಲೇ ಹೇಳ್ಬೋದು ಅವ್ರನ್ನ. ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನಮ್ಮಲ್ಲಿ ನಾವು ಮಾಡಿದಾಗ ಅವರೇ ಅಧ್ಯಕ್ಷತೆಯನ್ನು ವಹಿಸಿದರು. ನೇರ, ನಿರಂತರ, ಯಾವ ಯಾರಿಗೂ ಕೂಡ ಹೆದರದೆ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಸೊ ಇವತ್ತು ಅವರು ನಮ್ಮ ಜೊತೆ ಇಲ್ಲ ಅಂತ ಹೇಳಿ ತಿಳಿದು ಭಾಳ ದುಃಖ ಆಯಿತು. ಇದು ಸಾಹಿತ್ಯ ಲೋಕಕ್ಕೆ ಒಂದೇ ಅಲ್ಲ, ಬಹುಶಃ ಎಲ್ಲ ರಂಗದವ್ರಿಗೂ ಒಂದು ಮಾರ್ಗದರ್ಶನ ಕೊಡೋಷ್ಟು ವ್ಯಕ್ತಿತ್ವ, ಗೌರವವನ್ನು ಉಳಿಸ್ಕೊಂಡು ಬಂದಿದ್ದರು. ಯಾವುದಕ್ಕೂ ಕೂಡ ಅವರು ಭಾಗಿಯಾಗಿರ್ತ ಆಗ್ತಿರ್ತಿಲ್ಲ. ಅವರ ಕೆಲಸ ಎಷ್ಟೋ ಅಷ್ಟು. ಇವತ್ತು ಅವರ ಹೆಸರು ಶಾಶ್ವತವಾಗಿ ಉಳ್ಕೊಂಡಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಎರಡೂ ಕೂಡ ಕಂಬನಿಯನ್ನು ಕಂಬನಿಯನ್ನು ವ್ಯಕ್ತಪಡಿಸ್ತದೆ. ಭಗವಂತ ಅವರ ಕುಟುಂಬವರು ಮತ್ತು ಎಲ್ಲ ಅಭಿಮಾನಿಗಳು ಕೂಡ ಈ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಸಿಗಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ರಾಜ್ಯ ಸರ್ಕಾರದ ವಿಶೇಷ ಗೌರವಗಳೇನಾದ್ರು ಇರ್ತಾವ ಸರ್ ನಾಳೆ?
ಅದು ನನಗೆ ಮಾತಾಡಲ್ಲ, ನೋಡೋಣ ಕ್ಯಾಬಿನೆಟ್ಟಲ್ಲಿ. ಹಾಗೆ ನಾನು ಏಕಾಏಕಿ ಮಾತಾಡೋಕ್ಕಾಗಲ್ಲ. ಅದೆಲ್ಲ ಅನೇಕ ಚರ್ಚೆಗಳು ಮಾಡಬೇಕು, ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ.
ಅಲ್ಲ, ಶೋಕಾಚರಣೆ ವಿಚಾರದಲ್ಲಿ ಚರ್ಚೆ.
ಅದೆಲ್ಲ ಈ ಸಂದರ್ಭದಲ್ಲಿ ನನಗೇನು ಅದೆಲ್ಲ ಮಾತಾಡೋದಲ್ಲ, ಅದೆಲ್ಲ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡೋದು.